ಅವನೆಲ್ಲರನ್ನು ಹೋಗಿ ಸಂದರ್ಶನ ಮಾಡಿದ, ಸಜೆಷನ್ ತಗೊಳ್ದ, ಡಿಸಿಷನ್ ಅಲ್ಲ. ಈಗ 3 ಸ್ಟೆಪ್ ನಾನು ಪಾರ್ಟ್ ಮಾಡಿ ನೋಡಿದೆ ಅವನನ್ನೊಂದು ಅವನ ಹುಟ್ಟಿನ ರಹಸ್ಯ. ಕೊನೆಗೆ ಅವನಿಗೆ ಅರ್ಥ ಆಯಿತು, ಈ ಎಲ್ಲರ ಸಜೆಷನ್ ಅವರವರ ಅನುಭವ, ನಂದಲ್ಲ. ಹಾಗಾದರೆ ಆ ಮಾಯೆಯನ್ನು ತೋರಿಸ್ತಾ ಇತ್ತಲ್ಲ, ಏನದು? ಅದೊಂದು ಥಿಯೇಟ್ರಿನ ಬೆಳಕು. ತನ್ನ ಪ್ರಶ್ನೆಗೆ ತಾನೇ ಉತ್ತರ ಹುಡುಕ್ಲಿಕ್ಕೆ ಶುರು ಮಾಡಿದ. ಆಧ್ಯಾತ್ಮದವರಿಗೆ 2 ಕೀ ಪಾಯಿಂಟ್ ಸಿಗ್ತದೆ ಬುದ್ಧನ ಜೀವನದಲ್ಲಿ. ಫಸ್ಟ್ ಪಾಯಿಂಟ್ ಏನು? ಅವನೆಲ್ಲರನ್ನು ಹೋಗಿ ಸಂದರ್ಶನ ಮಾಡಿದ, ಸಜೆಷನ್ ತಗೊಳ್ದ, ಡಿಸಿಷನ್ ಅಲ್ಲ. ಫೈನಲ್ ಡಿಸಿಷನ್ ಏನಿತ್ತು ಅವನದು? ಅವನೇ ಹುಡುಕ್ಲಿಕ್ಕೆ ಶುರು ಮಾಡಿದ. ಈ ಪ್ರಶ್ನೆ ಹುಟ್ಟಿದ್ದು ನನಗೆ, ಉತ್ತರ ನನಗಿಂತ ಚೆನ್ನಾಗಿ ಇನ್ನೊಬ್ರಿಗೆ ಗೊತ್ತಿರ್ಲಿಕ್ಕೆ ಸಾಧ್ಯ ಇಲ್ಲ, ನಾನೇ ಅದಕ್ಕೆ ಉತ್ತರ ಹುಡ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ ಅಂತ ಬುದ್ಧ ಹೊರಟ. ಅವನು ಹುಟ್ಟಿದ್ದು ಹುಣ್ಣಿಮೆ, ಫುಲ್ ಮುಂಡೆ. ಅವನಿಗೆ ಈ ಪ್ರಶ್ನೆಗಳು ಬಂದಿದ್ದು ಹುಣ್ಣಿಮೆ, ಅವನಿಗೆ ಜ್ಞಾನ ಆಗಿದ್ದು ಹುಣ್ಣಿಮೆ, ಅವನು ದೇಹ ಬಿಟ್ಟಿದ್ದು ಹುಣ್ಣಿಮೆ. ಅದರ ಅರ್ಥ ಏನು? ಅವ ಬರ್ತಾನೆ ಪೂರ್ಣ ಇದ್ದ, ಪೂರ್ಣವಾಗಿದ್ದ, ಪೂರ್ಣವನ್ನೇ ಬೆಳೆದ, ಪೂರ್ಣವೇ ಆದ, ಪೂರ್ಣವನ್ನು ಹಂಚಿದ ಅಲ್ವಾ? ಈಗ 3 ಸ್ಟೆಪ್ ನಾನು ಪಾರ್ಟ್ ಮಾಡಿ ನೋಡಿದೆ ಅವನನ್ನೊಂದು ಅವನ ಹುಟ್ಟಿನ ರಹಸ್ಯ, ಅವನಿಗೆ ಬದುಕಲು ಬಂದ ಪ್ರಶ್ನೆ, ಬುದ್ಧ ಆಗಬೇಕಾದ್ರೆ ಬಂದ ಪ್ರಶ್ನೆಗಳು. ಆ ಪ್ರಶ್ನೆ ಬಂದ ಮೇಲೆ ಅವನು ಎಲ್ಲೆಲ್ಲ ಸುತ್ತದ, ಕೊನೆಗೆ ಅವನು ತಾನೇ ತನ್ನನ್ನು ಅರಿಲಿಕ್ಕೆ ಹೊರಟ. ಅಲ್ಲಿ ಬಸವಣ್ಣನ ವಚನ ಬರುತ್ತೆ, ತಾನು ತನ್ನನ್ನು ಅರಿತ ದಿನ ಅರಿವೇ ಗುರುವಾಗ್ತದೆ. ಇಲ್ಲಿ ಬಸವಣ್ಣ ಮತ್ತು ಬುದ್ಧ ಒಟ್ಟಾಗೋದಲ್ಲಿ ಎಥಿಕಲಿ ಒಟ್ಟಾಗ್ತಾರೆ. ಕೊನೆಗೆ ಅವನಿಗೆ ಅರ್ಥ ಆಯಿತು, ಈ ಎಲ್ಲರ ಸಜೆಷನ್ ಅವರವರ ಅನುಭವ, ನಂದಲ್ಲ. ಕಾಪಿರೈಟಿಂದ ನನಗೆ ಸಮಾಧಾನ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ, ನಾನು ನನ್ನ ಕಾಪಿರೈಟನ್ನು ನಾನೇ ಹುಡ್ಕೊಳ್ಬೇಕು ಅಂತ ಅವ ಸುಮ್ಮನೆ ಕೂತ. ಮತ್ತು ಅವ ಉಪಯೋಗಿಸಿದ ಭಾಷೆ ಯಾವುದು? ಸೈಲೆನ್ಸ್. ನೇಚರಿನ ಭಾಷೆ ಮೌನ. ನೇಚರನ್ನು ಮಾಯೆಯ ಆಚೆ ಬೆಳಕಿದೆ. ಮಾಯೆ ಅಂದರೆ ಒಂದು ಪಿಕ್ಚರ್ ಟ್ಯಾಕೀಸಲ್ಲಿ ಒಂದು ಥಿಯೇಟ್ರ್, ಅಲ್ಲಿ ಸುಮಾರು ಕ್ಯಾರೆಕ್ಟ್ರು ಕಾಣುತ್ತೆ, ಅದು ಯಾವಾಗಲೂ ಆ್ಯಕ್ಟ್ ಮಾಡಿ ಟೇಪ್ ರೆಕಾರ್ಡ್ ಏನೋ ಒಂದು ಆಗಿರುತ್ತೆ, ಅದು ಆ ಬೆಳಕಿನ ಮೂಲಕ ನಿಮಗೆ ಬರ್ತಿರುತ್ತೆ, ಈಚೆ ಸೌಂಡ್ ಆ್ಯಡ್ ಮಾಡಿರ್ತಾರೆ. ನಮಗೆ ಆ ಪಿಕ್ಚರ್ ಮುಗಿಯೋ ತನಕ ಲೈವಾಗಿ ಅವರೇ ಇದ್ದಾರೇನೋ ಫೀಲಲ್ಲೇ ನಾವು ಕೂತಿರ್ತೀವಿ. ನಾರ್ಮಲಿ ಫ್ಯಾಕ್ಟ್ ಏನು, ಪಿಕ್ಚರಲ್ಲಿ ಆ್ಯಕ್ಟ್ ಮಾಡ್ದವನು ಬೇರೆ ಪಿಕ್ಚರು ಅಥವಾ ಎಲ್ಲೋ ಪಬ್ಬಲ್ಲೋ ಪಾರ್ಟಿಲೋ ಇರ್ತಾನೆ ಅವನು. ನಾವಿಲ್ಲಿ ಸುಮಾರು ಜನ ಅವರನ್ನು ನೋಡಿ ಅಳೋರು ನಗೋರೆಲ್ಲ ನಗ್ತಿರ್ತೀವಿ. ಫ್ಯಾಕ್ಟು ಇದು ಅದೇನಾಯಿತು, ಭ್ರಮೆ, ಇಲ್ಲದ್ದನ್ನು ಇದೆ ಅಂತ ಭಾವಿಸಿ ಅಳ್ತಾ ಇರೋದು. ಆ ಹೀರೋಗೆ ಚಂದ ಪರಿಚಯ ಇದ್ದವನಾದರೆ ಅವ ಫೋನ್ ಮಾಡ್ತಾನೆ, ಅವ ಊಟಿಲಿದ್ದಾನೆ, ಒಳ್ಳೆ ಪಾರ್ಟಿ ಗಿರ್ಟಿ ಗಿರ್ಟಿ ಮಾಡ್ತಾನೆ.
ಅಲ್ವಾ? ಹಾಗಾದರೆ ಆ ಮಾಯೆಯನ್ನು ತೋರಿಸ್ತಾ ಇತ್ತಲ್ಲ, ಏನದು? ಅದೊಂದು ಥಿಯೇಟ್ರಿನ ಬೆಳಕು. ಆ ಬೆಳಕು ಒಂದು ಸ್ಕ್ರೀನ್ ಮೇಲೆ ಬಿದ್ದು ಆ ಸ್ಕ್ರೀನಲ್ಲಿ ಈ ಕ್ಯಾರೆಕ್ಟರ್ಗಳೆಲ್ಲ ಕಾಣಿಸ್ಕೊಂಡು ಅದಕ್ಕೆ ತಕ್ಕ ವಾಯ್ಸ್ ಏನು ಮ್ಯಾಚಿಂಗ್ ಮಾಡಿ ನಿಮಗೆ ಕೇಳಿಸ್ತಾರೆ ಒಂದು ಪಿಕ್ಚರಲ್ಲಿ. 3 ಗಂಟೆ ನೀವು ಅದರಲ್ಲೇ ಫ್ಲೋ ಆಗ್ತೀರಿ, ಫೀಲ್ ಆಗ್ತೀರಿ ಅಲ್ವಾ? ಫ್ಯಾಕ್ಟ್ ಏನಾಗಾದರೆ ಒಂದು ಬೆಳಕಿಂದ ನಡೀತಾ ಇರೋದು ಇಷ್ಟು ಆಟ. ಆ ಬೆಳಕನ್ನು ತಿಳಿಬೇಕಾದ್ರೆ ಫಸ್ಟು ಟ್ಯಾಕೀಸಲ್ಲಿರೋ ಆ ಸ್ಕ್ರೀನ್ ಬಗ್ಗೆ ತಿಳ್ಕೊಳ್ಬೇಕು, ಆ ಕ್ಯಾರೆಕ್ಟ್ರ್ ಬಗ್ಗೆ ತಿಳ್ಕೊಳ್ಬೇಕು. ಆ ಕ್ಯಾರೆಕ್ಟ್ರ್ ಯಾಕೆ ಕಲರ್ ಕಲರ್ ಕಾಣ್ತಾ ಇದೆ, ವಾಯ್ಸ್ ಎಲ್ಲಿಂದ ಬರ್ತಾ ಇರೋದು, ಯಾರು ಈ ಕೆಲಸ ಮಾಡ್ತಾ ಇರೋದು, ಈ ಎರಡು ಆಟ ನಡೀತಿರೋ ಬೆಳಕೆಲ್ಲಿದೆ, ಆ ಬೆಳಕು ಯಾಕೆ ಹೀಗೆ ಇದ್ರ ಮೇಲೆ ಬೀಳ್ತಾ ಇದೆ, ಆ ಬೆಳಕಿನ ಮೂಲ ಯಾವುದು? ಇದೇ ಬುದ್ಧ. ನಮ್ಮ ಒಳಗಿರೋ ಬೆಳಕಿನ ಮೂಲ ಒಂದುಂಟು. ಹಾಗಾದರೆ ಏನನ್ನು ಧ್ಯಾನ ಮಾಡಿದ ಬುದ್ಧ? ವಿಗ್ರಹ ಇಡಲಿಲ್ಲ, ಹೋಮ ಮಾಡಲಿಲ್ಲ, ಏನನ್ನು ಧ್ಯಾನ ಮಾಡಿದ ಹಾಗಾದ್ರೆ? ಅವನು ಧ್ಯಾನ ಮಾಡಿದ್ದು ಅವನು ಅವನನ್ನೇ. ಸ್ಥೂಲ ಶರೀರದ ಬುದ್ಧ, ಸೂಕ್ಷ್ಮ ಶರೀರದ ಬುದ್ಧ, ಒಂದು ಮನಸ್ಸು, ಇನ್ನೊಂದು ಶರೀರ, ಎರಡೂ ಸೇರಿ ತನ್ನೊಳಗಿರೋ ಕಾರಣ ಶರೀರದ ಬುದ್ಧನನ್ನು ಧ್ಯಾನ ಮಾಡಿತ್ತು. ಸ್ಥೂಲ ಶರೀರದ ಬುದ್ಧನಿಗೆ ID card ಇತ್ತು, ರಾಜನ ಮಗ, ಇಂಥವ್ರ ಮಗ, ಇಂಥ ಡೈನಾಸ್ಟಿಗೆ ಸೇರಿದವನು. ಕಾರಣ ಶರೀರದ ಬುದ್ಧನ ಹೆಸರು ಅವನಿಗೆ ಗೊತ್ತಿಲ್ಲ. ಅವ ಹುಡುಕಿದ ಒಳಗೆ ಹೋಗಿ, ಕಾರಣದ ಹತ್ರ ಹೋಗಿ, ನಿನ್ನ ID card ಯಾವುದು? ಅದು ಅವನಿಗೆ ಸಿಕ್ತು ಕೊನೆಗೆ. ಸಿಕ್ಕಿದ ಮೇಲೆ ಮೌನ ಆಗಿ ಮಂದಹಾಸಕ್ಕೆ ಕೂತ. ಯಾವಾಗ ಸಿಗ್ತದೆ ಅದು? ಎಲ್ಲಿರುತ್ತೆ ID? ಆ ID ನಿಮ್ಮ ಸಹಸ್ರಾರ ಚಕ್ರದಲ್ಲಿರ್ತದೆ. ನಿಮ್ಮ ಮೆದುಳಲ್ಲಿರೋ ಸಹಸ್ರಾರ ಚಕ್ರದಲ್ಲಿ ನಿಮ್ಮ ಕಾರಣ ಶರೀರದ ಹೆಸರು, ಅದರದ್ದು ಊರು, ಕೇರಿ, ಯಾವ ಕಾಲದಲ್ಲಿ ಅದು ರೆಡಿ ಆಯಿತು, ಅವನು ರೆಡಿ ಆಗಬೇಕಾದ್ರೆ ಮೂಲಪುರುಷ ಯಾರಿದ್ದಲ್ಲಿ, ಯಾವ ಅವತಾರದ ಹೊತ್ತಲ್ಲಿ ಆ ಕಾರಣ ಶರೀರ ಹೊರಗೆ ಬಂತು, ಎಲ್ಲ ಡೀಟೇಲ್ ಸಹಸ್ರಾರ ಚಕ್ರದಲ್ಲುಂಟು. ಜೀವಾತ್ಮ, ಈಗ ದೇಹಾತ್ಮ ನಾವು, ನಮ್ಮದೊಂದು ID ಹಾಕ್ಕೊಂಡು ತಿರುಗಾಡೋದು ನಾವು, ಯಾರೋ ಕೊಟ್ಟು ಕಳ್ಳ ID ಅದು, ಆ ಐಡಿನೇ ಒಪ್ಪೋದು, ಮತ್ತೆ ಮತ್ತೆ ಪದೇ ಪದೇ ಹೇಳೋದು, ಇದು ನನ್ನ ಪಪ್ಪ, ಇದು ನನ್ನವರು, ಇದು ನನ್ನವರು. ಯಾರು ನಿನ್ನವರಲ್ಲ, ನನ್ನ ಯಾರು ನಿನ್ನವರಲ್ಲ. ನಿನ್ನವರು ಯಾರು? ನಿನ್ನವರು ನೀನೇ. ಮುದ್ದ ಅಂದರೆ ನಿನ್ನವರು ನೀನೇ, ಮತ್ತೆ ಯಾರಿಲ್ಲ. ಎಲ್ಲರೂ ನಿನ್ನ ಹತ್ತಿರ ಇರ್ತಾರೆ, ಪರ್ಮನೆಂಟ್ ಏನಲ್ಲ, ಬುಟ್ಟಿಲಿದ್ದ ಸೇಬುಹಣ್ಣಿದ್ದ ಹಾಗೆ.